ರಾಜು ಅವರು ಅಂತಿಮ ಮೈಸೂರಿನಲ್ಲಿ ಏನು ದೀಪಾಲಂಕಾರ ಮಾಡಿದ್ರು, ಆ ಟೀಮ್ನೇ ಕರೆಸಿ ಇಲ್ಲೂ ಕೂಡ ನಮ್ಮಲ್ಲಿ ಮಾಡಿಸ್ಕೊಟ್ಟಿದ್ದಾರೆ.
ಬಂಧುಗಳೇ, ಈ ದಿವಸದ ಕಾರ್ಯಕ್ರಮ
ಅದಕ್ಕೆ ಇಬ್ಬರ ಸಹಕಾರ
ಇಷ್ಟಕ್ಕೆ ಮುಗಿಯೋದಿಲ್ಲ, ಮುಂದುವರೆದು.
ನಿಮಗೂ ಮನಸ್ಸಿರಬೇಕು,
ಬೇಕಾದ ಟೈಮ್ ಸ್ವಲ್ಪ ಕಡಿಮೆ ಆಗುತ್ತೆ.
ಅಲ್ಲ ಅಲ್ಲ, ಮನಸ್ಸು ಇರಬೇಕು. ಎಂಥವ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮನಸ್ಪೂರ್ವಕವಾಗಿ ಇವತ್ತು ಆಚರಣೆ ಯಶಸ್ವಿಯಾಗಿ ಮಾಡುವಂಥ ಮನಸ್ಸು ನಮ್ಮೆಲ್ಲರಿಗೂ ಕೂಡ ಬಂದಾಗ ಮಾತ್ರ ಸಾಧ್ಯ. ಇಲ್ಲರೆ ಅದು ಸುಲಭ ಅಲ್ಲ.
3 ದಿವಸದಿಂದ ಪಾಪ ಇಲ್ಲೇ ಇರ್ಬೇಕು.
ಎಲ್ಲರಿಗೂ ಕೂಡ ಒಂದು ನಂತರ thanks ಹೇಳಿ ನಮ್ಮ ಆಫೀಸರ್ಸು, ನಮ್ಮ ಕಾರ್ಯಕರ್ತರು. ಈ ವರ್ಷದ 134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಸರ್ವರಿಗೂ ಕೂಡ ಕೋರ್ತಾ, ಈ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಗೌರವಪೂರ್ವಕವಾಗಿ ನಡೆಸಬೇಕು ಅಂತ ಹೇಳಿ ಪೂರ್ವಭಾವಿ ಸಭೆಯಲ್ಲಿ ಅನೇಕ ಅಂಬೇಡ್ಕರ್ ಅವರ ಅಭಿಮಾನಿ ಬಂಧುಗಳು ಈ ಒಂದು ಜಯಂತಿಯನ್ನು ಆಕರ್ಷಿತವಾಗಿ ನಡೆಸ್ಕೊಡ್ಬೇಕು ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದರು. ಅದರಂತೆ ಆ ಸಭೆಯಲ್ಲಿ ಚರ್ಚೆ ಮಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿದ ನಂತರ ಮತ್ತೊಂದು ಸಭೆಯನ್ನು ನಮ್ಮೆಲ್ಲ ತಾಲೂಕಿನ ಉಪವಿಭಾಗದ ಅಧಿಕಾರಿಗಳು ಸಮಾಲೋಚನೆ ಮಾಡಿ ಅವರ ಸಹಕಾರವೂ ಕೂಡ ಸಂಪೂರ್ಣವಾಗಿರಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡಿದೆ. ಅದು ಪೂರಕವಾದಂಥ ರೀತಿಯಲ್ಲಿ ಇವತ್ತು ಈ ಒಂದು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಭೀಮನಗರದ ಯಜಮಾನರುಗಳು, ತಾಲೂಕಿನ ಯಜಮಾನರುಗಳು, ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಸರ್ವರು ಕೂಡ ಈ ಒಂದು ಜಯಂತಿ ವಿಶೇಷವಾಗಿ ಮೂಡಿಬರಬೇಕು ಅಂತಕ್ಕಂಥ ಭಾವನೆಯಲ್ಲಿ ಅವರೇನು ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ರು, ಅದಕ್ಕೆ ಪೂರಕವಾದ ರೀತಿಯಲ್ಲಿ ಈ ಆಚರಣೆ ನಾಳೆ ಭಾಳ ಗೌರವಪೂರ್ವಕವಾಗಿ ಎಲ್ಲರ ಸಹಕಾರದೊಂದಿಗೆ ಒಂದು ಅಭೂತಪೂರ್ವವಾದ ಮೆರವಣಿಗೆ ಕೂಡ ಆಗಬೇಕು ಮತ್ತು ತುಂಬಿದ ಸಭೆಯಾಗಿ ಭಾಳ ಅರ್ಥಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವವನ್ನು ಸಲ್ಲಿಸುವಂತಾಗಬೇಕು ಅಂತೇಳಿ ನಾನು ಜನತೆಯಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
ಬೇಡ ಸರ್.
ನಿಮಗೂ ಮನಸ್ಸಿರಬೇಕು,
ಬೇಕಾದ ಟೈಮ್ ಸ್ವಲ್ಪ ಕಡಿಮೆ ಆಗುತ್ತೆ.
ಅಲ್ಲ ಅಲ್ಲ, ಮನಸ್ಸು ಇರಬೇಕು. ಎಂಥವ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮನಸ್ಪೂರ್ವಕವಾಗಿ ಇವತ್ತು ಆಚರಣೆ ಯಶಸ್ವಿಯಾಗಿ ಮಾಡುವಂಥ ಮನಸ್ಸು ನಮ್ಮೆಲ್ಲರಿಗೂ ಕೂಡ ಬಂದಾಗ ಮಾತ್ರ ಸಾಧ್ಯ. ಇಲ್ಲರೆ ಅದು ಸುಲಭ ಅಲ್ಲ.
3 ದಿವಸದಿಂದ ಪಾಪ ಇಲ್ಲೇ ಇರ್ಬೇಕು.
ಎಲ್ಲರಿಗೂ ಕೂಡ ಒಂದು ನಂತರ thanks ಹೇಳಿ ನಮ್ಮ ಆಫೀಸರ್ಸು, ನಮ್ಮ ಕಾರ್ಯಕರ್ತರು. ರಾಜು ಅವರು ಅಂತಿಮ ಮೈಸೂರಿನಲ್ಲಿ ಏನು ದೀಪಾಲಂಕಾರ ಮಾಡಿದ್ರು, ಆ ಟೀಮ್.
ಬಂಧುಗಳೇ, ಈ ದಿವಸದ ಕಾರ್ಯಕ್ರಮ
ಇಲ್ಲೂ ಕೂಡ ನಮ್ಮನ್ನು ಅದಕ್ಕೆ ಇಬ್ಬರ ಸಹಕಾರ.
ಇಷ್ಟಕ್ಕೆ ಮುಗಿಯೋದಿಲ್ಲ, ಮುಂದುವರೆದು.
ಈ ವರ್ಷದ 134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಸರ್ವರಿಗೂ ಕೂಡ ಕೋರ್ತಾ, ಈ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಗೌರವಪೂರ್ವಕವಾಗಿ ನಡೆಸಬೇಕು ಅಂತೇಳಿ ಪೂರ್ವಭಾವಿ ಸಭೆಯಲ್ಲಿ ಅನೇಕ ಅಂಬೇಡ್ಕರ್ ಅವರ.